ಎರಡ್ ಸಾವಿರದ ಏಳು ಎಂಟರಾಗ ಈ ಗುಡಿ ಪ್ರಾರಂಭ ಮಾಡಿದ್ವಿ. ಅರ್ಜುನ್ ಗುಡಿ ಸಣ್ಣದೊಂದದ, ಅವರೇ ಕಟ್ಕೊಂಡು ಅವರೇ ಕುಂದಿರ್ತಿದ್ರು. ಒಬ್ಬರೇ ಕುಂದಿರುದು ಅದು ಪೂರ್ವ ಕಮ್ಕ ಮಾಡಿ ಕೆಳಗಡೆ ಅದ ಗವಿ ಒಳಗೆ. ಮ್ಯಾಲಿಂದ ನಾವು ಈ ಅರಬಾವಿ ಕಲ್ಲನ್ನು ತಂದು ಈ ಗುಡಿಯನ್ನು ನಿರ್ಮಾಣ ಮಾಡಿದ್ವಿ. ಗುಡಿ ನಿರ್ಮಾಣ ಮಾಡಿ ಒಂದ್ ಮೂರ್ನಾಲ್ಕು ವರ್ಷ ಹಂಗ ಹರಿಜಾತ್ರೆ ಮಾಡಿದ್ವಿ. ಆ ನಂತರ ಹಂಗಾರ ಒಂದ್ ತೇರು ಮಾಡಬೇಕಂತ ಹೇಳಿ ಕಟ್ಟಿಗಿನ ಸವಾಲಿನೊಳಗೆ ತೆಗೆದುಕೊಂಡು ಒಂದು ಕಟ್ಟಿಗೆ ತೇರು ಒಬ್ಬನ ಮಾಡ್ಯಾನ ಉಣ್ಕಲ್ಲವ, ಒಬ್ಬನೇ ಕಟ್ಟಿಗೆ ತೇರನ್ನು ಮಾಡ್ಯಾನ. ಇದನ್ನ ಅವ್ ಮಾಡಿದ ಮೇಲೆ ನಮ್ದು ಅಲ್ಲಿಂದ ಇಲ್ಲಿವರೆಗೆ ಹತ್ತು ಹನ್ನೆರಡು ವರ್ಷದ ಪರ್ಯಂತರ ಇದನ್ನ ನಡ್ಕೊಂಡು ಬಂದೈತಿ. ಮತ್ತ ಹಂಗ ಕಾಲಕ್ರಮೇಣ ಈ ಗುಡಿ ಕಟ್ಲಿಕ್ಕೆ ನಾವ್ ಯಾವ ಅನುದಾನನೂ ತೆಗೆದುಕೊಂಡಿಲ್ಲ. ಇದಕ್ಕೆ ಹತ್ತು ಲಕ್ಷ ರೂಪಾಯಿ ತಗೊಂಡೇವಿ. ಈಗ ಅದು ಕೂಡ ಈ ಸಭಾ ಶಿವಾನುಭವ ಮಂಟಪ ಕಟ್ಟಬೇಕಂತ ಒಂದು ತಲೆಯಾಗ ಬಂದು ತೇರಿನ ಮನಿ ಕಟ್ಟಾಕ ಹೋಗಿ ಈ ಉದ್ಯೋಗವನ್ನು ನಾವು ಮಾಡಿದಂಗಾತು. ಅದು ಕೂಡ ಈ ವರ್ಷದ ಇದಕ್ಕೆ ಕಂಪ್ಲೀಟ್ ಆಗಿ ಎಲ್ಲಾ ಜನರ ಸಹಕಾರದಿಂದ, ಜನರ ಸಹಾಯ ಸವಲತ್ತಿನಿಂದ ಇವೆಲ್ಲ ಕಾರ್ಯಕ್ರಮಗಳು ಗುಡಿ ಆಗಲಿ, ಈ ಶಿವಾನುಭವ ಮಂಟಪ ಆಗಲಿ, ಅಲ್ಲಿ ಒಂದು ಮೂವತ್ನಾಲ್ಕು ಗುಂಟೆ ಹಿಡಿಬೇಕು. ಅದ ಒಂದ್ ಎಕರೆ ಅದ ಆಲ್ಮೋಸ್ಟ್ ಆಲ್ ಮೂವತ್ನಾಲ್ಕು ಅಂತ ರೆಕಾರ್ಡ್ನಾಗಿದ್ರು. ಅಲ್ಲಿ ಅಳತಿ ಮಾಡಿದಾಗ ಒಂದ್ ಎಕರೆ ಅದ ಅದು. ಆ ಕೆಲಸ ಮಾಡಿದ ಮ್ಯಾಲೆ ಮತ್ತ ಅದನ್ನ ಎರಡು ವರ್ಷದ ಕೆಳಗಡೆ ಸಮ ಸಮುದಾಯ ಭವನ ಕಟ್ಟಬೇಕಂತ ಪ್ರಾರಂಭ ಮಾಡಿದ್ವಿ. ಅದಕ್ಕೂ ಕೂಡ ಅನುದಾನ ಎರಡು ಕೋಟಿ ಸ್ಯಾಂಕ್ಷನ್ ಅಂದಿದ್ರು, ಬರ್ಲಿಲ್ಲ. ಬರ್ಲಿಲ್ಲ ಅಂದ ಕೂಡಲೇ ನಾವೇನ್ ಸುಮ್ಮನೆ ಕುಂದಿರ್ಲಿಲ್ಲ. ಒಂದನೇ ಸ್ಲ್ಯಾಬ್ ಮುಗಿಸಿದ್ವಿ. ಈ ವರ್ಷ ಎರಡನೇ ಸ್ಲ್ಯಾಬ್ ಮುಗಿಸೇವಿ. ಇನ್ನು ಗಿಲಾಯಿ ಡೂಮ್ ಮ್ಯಾಲ ಏನು ಸಭಾ ಮಂಟಪಕ್ಕೆ ನಾವು ಎಲ್ಲಿ ಮ್ಯಾಲ ಮಾಡಾಕತ್ತೀವಿ, ಅದ್ರ ಡೂಮ್ ಒಂದು ಉಳ್ದೈತಿ. ಒಟ್ಟ ಅಜ್ಜ ಹೆಂಗ್ ನಡೆಸ್ತಾನೋ ಅವನ ಅನುಗ್ರಹದಿಂದ ಇಷ್ಟೆಲ್ಲ ಆಗೈತೆ ಹೊರತು ನಮ್ದೇನ ಹೇಳ್ದಂಗ ಹೋಗುದು. ನಾವು ಅಜ್ಜ ಹೆಂಗ ದಾರಿ ತೋರಿಸ್ತಾನೋ ಆ ಪ್ರಕಾರ ನಾವು ನಡ್ಕೊಂತ ಬಂದು ಈ ಸ್ಟೇಜ್ಗೆ ನಾವು ಮುಟ್ಟೇವಿ. ಇದಕ್ಕೆ ಯಾರು ನಮ್ಮ ಗ್ರಾಮದೊಳಗಾಗ್ಲಿ ಸುತ್ತಮುತ್ತಲಿನ ಗ್ರಾಮದವ್ರ ಅನುದಾನದಿಂದನ ಇದು ಆಗಿದ್ದು. ಬ್ಯಾರೆದವ್ರದ್ದು ಏನೂ ಇಲ್ಲ ಇದ್ರಾಗ. ಈ ಗುಡಿಯಾಗಂತೂ ಬಿಲ್ಕುಲ್ ಏನೂ ಇಲ್ಲ. ಈ ಈ ಗುಡಿಯಾಗ ಇಲ್ಲಿ ಏನು ಸಮುದಾಯ ಭವನಕ್ಕೆ ನಮ್ಮ ಶಾಸಕರ ಅನುದಾನ ಇಪ್ಪತ್ತು ಇಪ್ಪತ್ತೈದು ಲಕ್ಷ ಸ್ಯಾಂಕ್ಷನ್ ಮಾಡಿದ್ರೆ ಒಂಬತ್ತು ಲಕ್ಷ ಬಂದೈತೆ. ಅದು ಜಿ ಎಸ್ ಟಿ ಅದು ಮುರ್ಕೊಂಡು ಭಾಳ ಅಂದ್ರೆ ಇನ್ನೊಂದು ಒಂಬತ್ತು ಲಕ್ಷ ಹನ್ನೊಂದು ಲಕ್ಷ ಬರಬಹುದು. ಆದ್ರೂ ಅದಕ್ಕೂ ಸುಮ್ಮನೆ ಕುಂದಿರ್ಲಿಲ್ಲ. ಇದನ್ನ ಮಾಡ್ಲಿಲ್ಲ, ಆ ಡೂಮ್ ಮಾಡಿರ್ತಿದ್ವಿ ನಾವು. ಇಲ್ಲಿ ಎಪ್ಪತ್ತು ಲಕ್ಷ ಖರ್ಚು ಮಾಡಿ ಇದನ್ನ ನಮಗ್ ಬಹಳ ಅವಶ್ಯ ಇತ್ತು ಇದು ಈ ಶಿವಾನುಭವ ಮಂಟಪದ. ಯಾಕಂದ್ರೆ ಶ್ರೀಗಳ ಪ್ರವಚನ ಮಾಡೋದು ಅಲ್ಲೇ, ಜನರಿಗೆ ಅನುಕೂಲ ಆಕತ್ತೆ ಅನ್ನೋ ನಿಟ್ಟಿನೊಳಗೆ ಅದನ್ನ ಮಾಡಿಕಾರ ಈ ವರ್ಷ ಕಂಪ್ಲೀಟ್ ಮಾಡಿ ಅದನ್ನು ಕೂಡ ಮೊನ್ನೆ ಶ್ರೀಗಳ ಮುಖಾಂತರನ ನಾವು ಪ್ರಾರಂಭೋತ್ಸವ ಮಾಡೇವಿ ಅದನ್ನು. ಇದು ನಮ್ಮ ಸಿದ್ದಪ್ಪಜನವ್ರ ಅಂದ್ರೆ ಬಹುತೇಕ ಉಣಕಲ್ಕಿಂತ ಮೊದಲು ಇಲ್ಲಿ ಅಡ್ಡಾಡ್ಯಾರ.
ಉಣಕಲ್ಕಿಂತ ಮೊದಲು ನಮ್ಮೂರು ಗ್ರಾಮದವರು ಯಾರು ಅವ್ರನ್ನ ಕಂಡುಕೊಳ್ಳಲಿಲ್ಲ. ಕಂಡುಕೊಳ್ಳಿಲ್ಲ ಅಂದ ಕೂಡಲೇ ಹಂಗ ಅದು ಅವ್ರನ್ನ ಹೆಸರಿನ ಮೇಲೆ ಜಾ ಇದನ್ನ ಮಾಡಿದ್ರು, ನಾಟಕ ಮಾಡಿದ್ರು, ಎಲ್ಲ ಮಾಡಿದ್ರು. ಆದ್ರೂ ಕೂಡ ಇದನ್ನ ಮಾರ್ಪಾಡು ಮಾಡಕ್ ಆಗ್ಲಿಲ್ಲ. ಕಲ್ಲನಗೌಡರ ಅಧ್ಯಕ್ಷತೆ ಒಳಗ ಎಲ್ಲರೂ ಕೂಡ್ಕೊಂಡು ಒಂದು ಇಪ್ಪತ್ತೈದು ಮಂದಿ ಮೆಂಬರ್ ಆಗಿ ನಾವ ರೊಕ್ಕ ಹಾಕಿ ಅದಕ್ಕೊಂದು ಹತ್ತೊಂಬತ್ತು ಲಕ್ಷ ರೂಪಾಯಿ ಕೊಟ್ಟಾರ ಇವರು. ಉಳಿಕಿದಾರ ಎಲ್ಲರೂ ಒಂದು ಲಕ್ಷ, ಎರಡು ಲಕ್ಷ, ಐದು ಲಕ್ಷ ಎಲ್ಲಾನು ಕೊಟ್ಟಾರ. ಅದನ್ನ ನಾವು ಮೂವತ್ನಾಲ್ಕು ಲಕ್ಷಕ್ಕೆ ಖರೀದಿ ಮಾಡ್ಬೇಕಾತ ಅಂದ್ರೆ ಸಿ ಐ ಟಿ ಬಿ ಒಳಗೆ ತಗೊಂಡಿದ್ದಾರೆ. ತಗೊಂಡ್ಕಾರ ಅಲ್ಲಿ ಕೂಡ ಪ್ರಾರಂಭ ಆಗಿದೆ. ಅದು ಶಿವಾನುಭವ ಮಂಟಪನೂ ಮುಗಿದಿದೆ, ನಮ್ಮ ದೇವಾಲಯನೂ ಕೂಡ ಮುಗಿದಿದೆ. ಈ ಪಾರ್ಟ್ ಮತ್ತೆ ಬೇರೆದವ್ರದಿದೆ. ಗೌಡಪ್ಪ ಗೌಡ್ರು ನಮಗೊಂದು ಅವ್ರನ್ನ ಉಪಾಧ್ಯಕ್ಷ ಇದ್ರೆ ಅವಾಗ ಅವಾಗ ತೀರ್ಕೊಂಡಾರ. ಇದನ್ನೊಂದು ಆಫೀಸ್ ಕೊಟ್ರು. ಆಫೀಸ್ ಕೊಟ್ಟ ತಕ್ಷಣಕ್ಕೆ ಅಲ್ಲಿ ಒಂದು ಸ್ಕೂಲ್ ನಡೀತಿತ್ತು, ಅದು ಕೂಡ ಸ್ಕೂಲ್ ನಡೀತಾ ಇಲ್ಲ. ಈಗ ನಾವ ಎಲ್ಲ ಉಪಯೋಗ ಮಾಡ್ತಾ ಇದ್ದೀವಿ.
ಈಗ ದೇವಸ್ಥಾನದ್ದು ನೀವು ಒಂದು ಜಾತ್ರಾ ಮಹೋತ್ಸವ ಪ್ರತಿ ವರ್ಷ ಏನೇನ್ ಕಾರ್ಯಕ್ರಮ ಹಮ್ಮಿಕೊಂಡಿರ್ತೀರಿ?
ಹ್ಮ್ ಅದಕ್ಕ ಅಲ್ರಿ, ನಾಲ್ಕು ದಿನ ಅಂತೂ ಧರ್ಮಸಭೆನ ನಡೆಸ್ತೇವ್ರಿ.
ನಾಲ್ಕು ನಾಲ್ಕು ದಿನ ಕಾರ್ಯಕ್ರಮ.
ಧರ್ಮಸಭೆ ನಡೆಸಿ ಐದನೇ ದಿನ ತೇರಿನ ಕಾರ್ಯಕ್ರಮ ಅಂದ್ರೆ ರಥೋತ್ಸವ ಕಾರ್ಯಕ್ರಮ ನಡಿತೈತಿ. ಆವಾಗ ಊರಾಗ ಅವ್ರೆಲ್ಲರೂ ಪ್ರಭಾತ್ ಫೇರಿ ಹೋಗಿ ಬರ್ತಾರೆ. ಅಜ್ಜನ ಫೋಟೋ ಇಟ್ಕೊಂಡು ಆ ಪಲ್ಲಕ್ಕಿ ಮುಖಾಂತರ ಹೋಗಿ ಬಂದ್ಮೇಲೆ ಇಲ್ಲಿ ನಮ್ದು ಐದುವರೆಗೆ ತೇರಿಂದು ಪ್ರಾರಂಭ ಆಕತಿ. ಅಜ್ಜಂದನು ಕೂಡ ಪಾದಗಟ್ಟಿ ಅಲ್ಲಿ ಮ್ಯಾಲ ಕಟ್ಟಿವಿ, ಆ ಪಾದಗಟ್ಟಿಗೆ ಹೋಗಿ ಹೊಳ್ಳಿ ಬರ್ತಾರೆ. ಇದು ಇಪ್ಪತ್ತನೇ ತಾರೀಕು, ಅದು ಯಾ ಹದಿನಾರರಿಂದ ಇಪ್ಪತ್ತು ಫಿಕ್ಸ್ ನಮ್ದು ಡಿಸೆಂಬರ್ದಾಗ, ಅದ್ರಾಗ ಏನು ಬದಲಾವಣೆ ಇರುವುದಿಲ್ಲ. ಹಾ, ಇಪ್ಪತ್ತನೇ ತಾರೀಕು ಹುಟ್ಟ್ಯಾರ, ಅದನ್ನ ಹಿಡ್ಕೊಂಡು ಮಾಡ್ಕೊಂತ ಐದ್ ದಿನ ಹೊಕ್ಕೇವಿ, ಐದನೇ ದಿನ ರಥೋತ್ಸವ ಮಾಡ್ತೇವಿ, ಮುಗಿಸ್ತೇವಿ. ಆಮೇಲೆ ಆ ಲೆಕ್ಕಂತೂ ಇದ್ರ ಬಗ್ಗೆ ಲೆಕ್ಕದ ಬಗ್ಗೆ ನಿಮಗ್ ಹೇಳ್ಬೇಕಂದ್ರೆ ಪ್ರತಿ ವರ್ಷ ಎಡಿಟ್ ಆಗತ್ತೆ. ಪ್ರತಿ ವರ್ಷ ಸರ್ಕಾರದವ್ರು ಯಾವುದು ಚೂಕಿ ಇಲ್ದಂಗ ನಮ್ಮ ಜಿ ಡಿ ನಿಡುಣಿ ಅಂತ ಏನು ಒಳಗ್ ಕುಂತಾರಲ್ಲ, ಒಂದು ಪೈಸಾ ಅಪರ ತಪರ ಮಾಡಕ್ ಕೊಡುದಿಲ್ಲ. ಮತ್ತ ಇಲ್ಲಿ ಏನೈತ್ರಿ ಅಂದ್ರೆ ಯಾರು ಹೊರಗ್ ಹೋದಿವಿ ಅಂದ್ರೆ ಖರ್ಚು ನಮ್ದು ಮಾಡ್ಕೊಂತೇವೆ ಹೊರತು ಗುಡಿ ಖರ್ಚು ಎಂದು ಹಾಕೋದಿಲ್ಲ. ಊಟ ನಮ್ ಇವ್ರದೊಂದು ಜೀಪ್ ಐತಿ, ಜೀಪು ಕೂಡ ತಗೊಂಡು ಇವ್ರದ ಡಿಸೈಲ್ ಹಾಕೊಂಡು ಎಲ್ಲಾ ದೇವಸ್ಥಾನ ಎಲ್ಲಾ ಕಡೆ ಹೇಳಾಕ ಕೇಳಾಕ ಅಡ್ಡಾಡ್ತಿರ್ತೇವೆ. ಶ್ರೀಗಳಿಗೆ ಹೇಳಾಕ ಹೋದ್ರು ಕೂಡ ಇಲ್ಲಿ ಖರ್ಚಂತೂ ಹಾಕೋದಿಲ್ಲ. ಅಲ್ಲಿ ಏನಾರು ಊಟ ಮಾಡ್ಲಿ, ಚಾ ಕುಡಿಲಿ, ನಾವೇ ಕೊಡ್ತೇವೆ. ಯಾರ ಇಲ್ಲಿ ಗುಡಿಯಿಂದ ಇವತ್ತಿನವರೆಗೂ ಒಂದು ಪೈಸಾ ಖರ್ಚು ಹಾಕಿಲ್ಲ. ಇದು ಏನೈತಲ್ರಿ ಜಾತ್ರಾ ಮಹೋತ್ಸವದೊಳಗೆ ಏನ್ ಬರ್ತೈತಲ್ಲ, ಗುಡಿಯಿಂದ ಖರ್ಚು ಹಾಕ್ತಿರ್ತೇವಿ. ದಾನಿಗಳ ಮತ್ತು ಒಬ್ಬೊಬ್ರೆ ಕೊಡ್ತಿರ್ತಾರೆ. ಮೊನ್ನೆ ಒಬ್ಬ ಕೊಟ್ಟ ನಂದೊಂದು ಒಂದು ಎರಡನೇ ದಿನದ ಪ್ರಸಾದ ವ್ಯವಸ್ಥೆ ಮಾಡಿಬಿಡ್ರಿ, ಆಯ್ತಪ್ಪ ಅಂದ್ವಿ. ನಿನ್ನೆ ಒಬ್ಬ ಕೊಟ್ಟ ಗೋಧಿ ಹುಗ್ಗಿ ಮಾಡಿ ನಮ್ದು ನಮ್ದೊಂದು ಐವತ್ತೈದು ಸಾವಿರ ರೂಪಾಯಿ ತಗೋರಿ ಅಂದ. ಹಿಂಗ ಅವರೇ ಸ್ವಪ್ರೇರಣೆಯಿಂದ ಬಂದ ಕಾರ್ಯ ಈ ಕಾರ್ಯಕ್ರಮವನ್ನು ಮಾಡ್ತಾರ ಹೊರತು ಬ್ಯಾರೆ ಎದಕ್ಕೂ ಏನೂ ಇಲ್ಲ. ಈ ಸ್ಥಿತಿ
ನಾಲ್ಕು ದಿವಸದಾಗ ದಿವಸ ದಿವಸ ಎಷ್ಟು ಜನ ಕೂಡ್ತದೆ?
ದಿವಸ ಎಂಟತ್ತು ಸಾವಿರ ಜನ ಕೂಡೇ ಕೂಡ್ತೈತ್ರಿ. ಲಾಸ್ಟ್ ಡೇ ಮಾತ್ರ ನಮಗ್ ಕಂಟ್ರೋಲ್ ಆಗೋದಿಲ್ಲ, ಅನ್ಕಂಟ್ರೋಲೇಬಲ್ ಮಂದಿ ಕೂಡ್ತೈತಿ. ಇದನ್ನು ಕೂಡ ಈಗ ಮೂರು ವರ್ಷದಿಂದ ಅವೆಲ್ಲ ಜಾತ್ರಾ ಮಹೋತ್ಸವಕ್ಕೆ ಅವ್ರೇನ್ ಬರ್ತಾರಲ್ಲ, ಅವ್ರು ಬಹಳಷ್ಟು ಈಗ ಒಂದ್ ಎರಡ್ ಮೂರು ವರ್ಷದಾಗ ಹೆಚ್ಚಿಗೆ ಆತ ಅವ್ರದ್ದು.
ಈ ತೆರನಾಗಿ ಈ ಅಜ್ಜನ ಕಾರ್ಯಕ್ರಮ ಬಹಳ ಸಾಂಗವಾಗಿ ಸಾಗಿದೆ ಅಂತ ಹೇಳಕ್ ನಾ ಇಚ್ಛೆ ಪಡ್ತೀನಿ. ಶಿವಪ್ಪ ಹೊರಕೇರಿ.
ಶಿವಪ್ಪ ಗದಿಯಪ್ಪ ಹೊರಕೇರಿ.
ಒಂದನೇ ದಿನ ಹದಿನಾರನೇ ತಾರೀಕಿನ ದಿನ ನಮ್ಮದು ಪ್ರಾ ಪ್ರಾರಂಭ ಆಗತಿ ಜಾತ್ರೆ. ಅವತ್ತಿನ ಅಡುಗೆ ಸಂಜೆ ಮುಂದೆ ನಮ್ಮದು ಊಟ ರಾತ್ರಿ ಎಂಟೂರಿಂದ ಊಟ ಚಾಲು ಆಗತಿ. ಊಟ ಚಾಲೋ ಒಂದನೇ ದಿನ ನಮ್ದು ಐದು ಸಾವಿರ ಜನ ಕೊಡುತ್ತೆ. ನಾವು ಅವತ್ತು ಅಡಿಗೆ ಕುಂಬಳ ಹುಗ್ಗಿ ಅಂದ್ರೆ ಅಂದಾಜು ಕುಂಬಳ ಒಂದು ಎರಡು ಕ್ವಿಂಟಲ್ ಕುಂಬಳಕಾಯಿ, ಎರಡೂವರೆ ಕ್ವಿಂಟಲ್ ಬೆಲ್ಲ, ಒಂದು ಕ್ವಿಂಟಲ್ ರವೆ ಆ ಪ್ರಕಾರ ಮಾಡ್ತೀವಿ. ಮತ್ತು ಎರಡನೇ ದಿನ ಒಂದು ಮೂರು ಕ್ವಿಂಟಲ್ ಬೆಲ್ಲ, ಒಂದು ಎರಡು ಕ್ವಿಂಟಲ್ ಕುಂಬಳಕಾಯಿ, ಆಮ್ಯಾಗ ಒಂದು ಕ್ವಿಂಟಲ್ ಬ್ಯಾಳೆ. ಅದು ಒಂದನೇ ದಿನ ಅಕ್ಕಿ ನಮ್ಮ ನಾಲ್ಕೂರು ಕ್ವಿಂಟಲ್ ಹೋಕ್ಕಾವ, ಎರಡನೇ ದಿನ ಆರು ಆರೂವರೆ ಕ್ವಿಂಟಲ್ ಹೋಕ್ಕಾವ, ಮೂರನೇ ದಿನ ನಿನ್ನೆ ಏಳು ಕ್ವಿಂಟಲ್ ಹೋಗ್ಯಾವ, ಇವತ್ತು ಒಂದು ಹತ್ತು ಕ್ವಿಂಟಲ್ ಮ್ಯಾಲೆ ಹೋಕ್ಕಾವ.
ಬರ್ರಿ ಬರ್ರಿ ಶರಣ.
ಮತ್ತು ಇವತ್ತು ಗಾರ್ಗಿ ಮಿರ್ಚಿ ಐತಿ ಇವತ್ತು ಊಟ. ಸ್ವೀಟ್ ಅಂದ್ರೆ ಗಾರ್ಗಿ, ಇವತ್ತು ಅನ್ನ ಸಾರು ಮಿರ್ಚಿ. ನಾವು ಜಾತ್ರೆ ದಿನ ಅಂದ್ರೆ ಇಪ್ಪತ್ತನೇ ತಾರೀಕಿಗೆ ಅಂದಾಜು ಮೂವತ್ತು ಸಾವಿರದಿಂದ ಮೂವತ್ತೈದು ಸಾವಿರ ಲೀಟ್ರ್, ಮೂರು ಸಾವಿರ ಮೂರುವರೆ ಸಾವಿರ ಲೀಟ್ರ್ ನಮ್ಮದು ಸಾರು ಮಾಡ್ತೇವೆ. ಆಮ್ಯಾಗ ಇಪ್ಪತ್ತೈದು ಕ್ವಿಂಟಲ್, ಇಪ್ಪತ್ತರಿಂದ ಇಪ್ಪತ್ತೈದು ಕ್ವಿಂಟಲ್ ನಾವು ಅಕ್ಕಿ ಬಸಿತೇವೆ ಅವತ್ತು. ಅಂದಾಜು ದಿನಕ್ಕೆ ದಿನ ದಿನಕ್ಕೆ ದಿನ ದಿನ ನಿನ್ನೆ ಅವತ್ತು ಇಪ್ಪತ್ತೈದು ತಾರೀಕಿಗೆ ಇಪ್ಪತ್ತೈದು ಸಾವಿರ ಜನಕ್ಕಿಂತ ಇನ್ನೂ ಮಿಕ್ಕಿ ಕೂಡ್ತೈತೆ ಅಂತ ನನಗೆ ಅನಿಸ್ತೈತಿ. ಅಡುಗೆ ಮಾಡೋರು ಅಂಬೂರ್ತಪ್ಪ, ಸ್ವಾಗಿ ಸಿದ್ದಪ್ಪ, ಬೆಟಗೇರಿ ಮಂಜು, ಸಿನಗಿ ಮಂಜು, ಹತ್ತು ಮಂದಿ ಅಡುಗೆ ಮಾಡೋರು. ಸೇವಕರು ಒಂದು ಎರಡು ನೂರು ಮಂದಿ ಇರ್ತಾರೆ. ರಾತ್ರಿ ಒಂದು ಗಂಟೆ ಮಟನೂ ನಾವು ಇವನ್ನೆಲ್ಲ ತೊಳೆದು ಬಳದು ಎಲ್ಲ ಒಗತ್ತು ಮಾಡಿ ಹೋಗ್ಬೇಕಾದ್ರೆ ಒಂದು ಗಂಟೆ ಮನೆಗೆ ಹೋಗ್ತೇವೆ. ಪ್ರತಿದಿನ ಹದಿನಾರರಿಂದ ಇಪ್ಪತ್ತನೇ ತಾರೀಕಿನ ಮಟ್ಟ ತೇರು, ಇಪ್ಪತ್ತನೇ ತಾರೀಕಿಗೆ ತೇರು ಇರ್ತೈತಿ. ಹದಿನಾರರಿಂದ ಇಪ್ಪತ್ತನೇ ತಾರೀಕಿನ ಮಟ್ಟ ಅಷ್ಟು ಕೆಲಸ ಇರ್ತೈತಿ. ಯಾರಿಗೆ ಒಂದು ಹತ್ತು ಪೈಸೆ ಕೊಡೋದಿಲ್ಲ, ಬರೀ ಸೇವಾ ಮಾಡ್ತಾರೆ. ಎಲ್ಲರೂ ಸೇವೆ ಮಾಡಕ್ಕೆ ಬರ್ತಾರೆ. ಒಂದು ಕಡಿಮೆ ಅಂದರೂ ನೀರು ಟೈಮ್ಗೆ ಎಂಟೂರಿಂದ ಒಂಬತ್ತು ಗಂಟೆಗೆ ಊಟ ಚಲುವಾರ ನಾಲ್ಕುನೂರು ಮಂದಿ ಇಲ್ಲಿ ಸೇವಕ ಇರ್ತಾರೆ. ಒಂದು ನ್ಯಾಯ ಇಲ್ಲ, ನಿಗದಿಲ್ಲ, ಯಾವ ತೊಂದರೆ ಇಲ್ಲ ಅಂತ ಇಲ್ಲಿ ನಮ್ದು ಈ ಊರಾಗ ಅಷ್ಟು ಭಕ್ತಿ ನಡೀತಿ ಅಂತೇಳಿ ನಾನು ಅವ್ರ ಅವರಿಂದ ಇದೆಲ್ಲ ನಡೀತೆ, ಆ ಹುಡುಗರು ದುಡಿಯೋರಿಂದ ನಡೀತೆ ಅಂತೇಳಿ ನಾನು ನಿಮ್ಗೆ ಹೇಳ್ತೇನೆ. ಸಿದ್ದಪ್ಪದವ್ರದ್ದು ಇಲ್ಲಿ ತಪಸ್ಸು ಮಾಡಿದ ಸ್ಥಳ, ಸಿದ್ದಪ್ಪದವ್ರು ತಪಸ್ಸು ಮಾಡಿದ ಸ್ಥಳ, ಅವರು ಹುಟ್ಟಹಬ್ಬದ ಕಾರ್ಯಕ್ರಮ ಅಂದ್ರೆ ಅವ್ರು ಹುಟ್ಟಿ ಬಂದ ಹುಟ್ಟಿದ ತಾರೀಕು ಇಪ್ಪತ್ತು. ಅವ್ರ ನಾವು ಇದನ್ನು ಎರಡು ಸಾವಿರ ಏಳು ಎಂಟರಾಗಿ ಮಠ ಕಟ್ಸಿದ್ವಿ. ಆಮ್ಯಾಗ ಹನ್ನೆರಡರಾಗ ಇದನ್ನು ಮಠದ ಉದ್ಘಾಟನೆ ಮಾಡಿದ್ವಿ. ಆಮ್ಯಾಗ ಎರಡು ಎರಡು ವರ್ಷ ಮೂರು ವರ್ಷ ಹರಿಜಾತ್ರೆ ಮಾಡಿದ್ವಿ. ಆಮ್ಯಾಗ ತೇರು ಮಾಡಿದ್ವಿ. ತೇರು ಮಾಡಿ ಈ ವರ್ಷ ಇದನ್ನು ಶಿವಾನುಭವ ಮಂಟಪ, ಸಿದ್ದೇಶ್ವರ ಶಿವಾನುಭವ ಮಂಟಪ ಕಟ್ಸಿದ್ವಿ. ಈ ವರ್ಷ ದೊಡ್ಡ ಪ್ರಮಾಣ ಮತ್ತು ವರ್ಷಕ್ಕಿಂತ ಹೆಚ್ಚಿಗೆ ಕೂಡ್ಸಾತೈತಿ ಅಂತ ಜನ ಜನ ನಂತರ ನಾವು ಅಂತೇವಿ.
ಎಲ್ಲೆಲ್ಲಿ ಜನ ಬರ್ತಾರೆ ರೀ?
ಇದು ಸುತ್ತಮುತ್ತ ಹಳ್ಳಿ ಎಲ್ಲ ಬರುತ್ತೆ. ಅಂದಾಜು ಇಪ್ಪತ್ತು ಕಿಲೋಮೀಟರ್ನಿಂದ ಬರುತ್ತೆ ಇಲ್ಲಿ.
ಪ್ರತಿದಿನ ನಮ್ಗೆ ಹತ್ತು ಸಾವಿರ, ಹನ್ನೆರಡು ಸಾವಿರ, ಹದಿನೈದು ಪ್ರತಿದಿನ ಹೆಚ್ಚಿಗೆ ಹೆಚ್ಚಿಗೆ ಹಾಕೊಂತ ಹೋಗತ್ತೆ.
ನಿಮ್ಮ ಹೆಸರು ರೀ?
ಕಲ್ಲಂಗೌಡ ಪಾಟೀಲ್.
ಈಗ ಯಾವಾಗಾರ ಖಾಲಿ ಇದ್ದಾಗ ಕೋರ್ಟ್ಗೆ ಹೋಗ್ರಿ ನೀವು, ನೂರ ತೊಂಬತ್ತು ಕೇಸ್ ಬರೀ ಡೈವರ್ಸ್ ಕೇಸ್ ಅದಾವ. ಅದ್ರಾಗ ಎಂಬತ್ತು ಕೇಸ್ ಈ ನೌಕರಿ ಮಾಡ್ರ ಡೈವರ್ಸ್ ಕೇಳಕ್ ಹೋಗ್ಯಾರ. ಅದಕ್ಕೆ ನಿಮ್ಮ ಮಕ್ಕಳು ಏನಾದ್ರೂ ಡೈವರ್ಸ್ ತಗೊಳ್ಳಾರ್ದ ಗಂಡನ ಮನ್ಯಾಗ ತಾಯಿ ಸಾಕಿದ್ರೆ ಕಿಮ್ಮತ್ತು ಬರಂಗಿಲ್ಲ ತಮ್ಮ, ಹಡದ ತಾಯಿ ಸಾಕು, ಅವಾಗ ನಿನ್ನ ಜೀವನಕ್ಕೆ ಕಿಮ್ಮತ್ತು ಬರ್ತದೆ ಅನ್ನುವಂತ ಮಾತು. ಹೀಗಾಗಿ ಬಹಳ ಜನ ವೃದ್ಧಾಶ್ರಮಗಳಿಗೆ ತಂದೆ ತಾಯಿಗಳನ್ನ ಇಡ್ತಾರ. ಈ ನಾಯಿ ಹಿಡ್ಕೊಂಡ್ ಬರ್ತಾರ ನೋಡ್ಬೇಕ್ರೆ, ಅದ್ರ ಮುಕ್ಳಿ ತೊಳಿದೇನು, ಅದಕ್ಕೆ ತಲೆ ಇಕ್ಕೋದೇನು, ಅದಕ್ಕೆ ಜಳಕ ಮಾಡಿಸೋದೇನು ಅಜ್ಜಿ. ಮೊನ್ನೆ ಬೆಂಗಳೂರಾಗ ಸುಮ್ನೆ ಹಿಂಗ ಕಬ್ಬನ್ ಪಾರ್ಕ್ ಹತ್ರ ವಿಶ್ವೇಶ್ವರಯ್ಯ ಮ್ಯೂಸಿಯಂ ನೋಡ್ಕೊಂಡ್ ಹಿಂಗ್ ಬರಾಕತ್ತೀನಿ, ಅಲ್ಲಿ ಎರಡು ನಾಯಿ ದವಾಖಾನೆ ಅದಾವು. ನಿಮ್ಮ ಮನುಷ್ಯರು ಇಲ್ಲ ಅಂತ ದವಾಖಾನೆ ಕಟ್ಟ್ಯಾರ ಅಲ್ಲಿ ನಾಯಿ. ಒಂದೊಂದು ನಾಯಿಗೆ ಇಪ್ಪತ್ತು ಮೂವತ್ತು ಲಕ್ಷ ರೂಪಾಯಿ ಬೆಲೆ ಕಿಮ್ಮತ್ತಿನ ನಾಯಿ. ಅದ ಹಾಲು ಹಿಂಡಂಗಿಲ್ಲ, ಅದ್ರ ಗೊಬ್ಬರ ತಂದ್ರ ಹೊಲಕ್ಕೆ ಗೊಬ್ಬರನೂ ಆಗಂಗಿಲ್ಲ, ಅದನ್ನ ಸಾಕಕತ್ತಾವ ಇವು. ತಮ್ಮೊಂದೊಂದು ಎಮ್ಮೆ ತಂದು ಸಾಕಿದ್ರೆ ದಿನ ಎರಡ್ ಲೀಟರ್ ಹಾಲರ ಕೊಡ್ತೈತೆ ಅದು. ಅದಕ್ಕಾಗಿ ಈ ಎಮ್ಮಿ ಆಕಳ ಸಾಕೋರು ಇಲ್ಲ, ನಾಯಿ ಸಾಕೋರು ಇದಾರ.
ಎಲ್ಲದ್ರ ಗೌಡ್ರು.
ಹಿಂಗಾಗಿ ಊರಾಗೆಲ್ಲ ನಾಯಿಗತ್ಲೆ ಮಾಡಕತ್ತಾವ ಇವು. ನಾಯಿ ಸಾಕೋತ ನಾಯಿಗತ್ಲೆ ಆಗ್ಯಾವ, ಬೋ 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 ಅಂತಂದು. ಸದಾಕಾಲ ಇರ್ಲಿ ಅಂತ ಪ್ರಾರ್ಥನೆ ಮಾಡಿ ನನಗೆ ಮಾತನಾಡಲಿಕ್ಕೆ ಅವಕಾಶವನ್ನು ಕಲ್ಪಿಸಿಕೊಟ್ಟಂತ ತಮ್ಮೆಲ್ಲರಿಗೆ ಮತ್ತೊಮ್ಮೆ ಹೃದಯಪೂರ್ವಕವಾಗಿ ವಂದಿಸಿ ನನ್ನ ಮಾತಿಗೆ ವಿರಾಮ ಕೊಡ್ತೇನೆ. ಎಲ್ಲರಿಗೂ ಶುಭವಾಗಲಿ. ಶರಣಾರ್ಥಿ.
ಇವತ್ತಿನ ಈ ಒಂದು ಪಾವನ ಸಾನ್ನಿಧ್ಯವನ್ನು ವಹಿಸಿ ವಿಶೇಷವಾದ ಆಶೀರ್ವಚನವನ್ನು ನೀಡಿದಂತ ಪರಮ ಪೂಜ್ಯ ಶ್ರೀ ಗುರುಲಿಂಗ ಮಹಾಸ್ವಾಮಿಗಳು ಅಕ್ಕಿಮಠ ಅಗಡಿ ಅವರಿಗೆ ಗ್ರಾಮದ ವತಿಯಿಂದ.
ಒಂದು ನೂರ ಅರವತ್ತಾರನೆಯ ಜಯಂತಿಯ ಅಂಗವಾಗಿ ಅಮರಗೋಳದಲ್ಲಿ ಹನ್ನೊಂದನೆಯ ರಥೋತ್ಸವ ಕಾರ್ಯಕ್ರಮ ಜರುಗ್ತಾ ಇದೆ. ಇವತ್ತಿನ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನ ಅಕ್ಕಿಮಠ ಅಗಡಿ ಹಾವೇರಿ ಜಿಲ್ಲೆಯ ಶ್ರೀ ಮಾನೇಪುರ ಶ್ರೀ ಗುರುಲಿಂಗ ಮಹಾಸ್ವಾಮಿಗಳು ವಹಿಸಿಕೊಂಡಿದ್ದಾರೆ. ಇವತ್ತಿನ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಶಿವಪ್ಪ ಹೊರಕೇರಿಯವರು ವಹಿಸಿಕೊಂಡಿದ್ದಾರೆ. ಅದೇ ರೀತಿ ಈ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಆಗಮಿಸಿರುವಂತಹ ಮಹಾನಗರ ಪಾಲಿಕೆ ಸದಸ್ಯರಾದಂತಹ ಚಂದ್ರಶೇಖರ್ ಮನಗುಂಡಿಯವರೇ, ಸುನೀತಾ ಮಾಳ್ವಡ್ಕರ್ ಅವರೇ, ಈ ಭಾಗದ ಪಾಲಿಕೆ ಸದಸ್ಯರಾದಂತಹ ಮಂಜುನಾಥ್ ಗುರ್ಲಿ ಅವರೇ, ನನ್ನ ಸಹೋದರ ಮತ್ತು ಕೆಸಿಸಿ ಬ್ಯಾಂಕಿನ ನಿರ್ದೇಶಕರಾದಂತಹ ಮಲ್ಲಿಕಾರ್ಜುನ್ ಹೊರಕೇರಿ ಅವರೇ, ಕಾರ್ಯನಿರ್ವಾಹಕ ಮುಖ್ಯ ಇಂಜಿನಿಯರ್ ಆದಂತಹ ಶ್ರೀ ಕಲ್ಲನಗೌಡ ಪಾಟೀಲ್ ಅವರೇ, ರೆಡ್ಡಿಯವರೇ, ಅವರಿವರೆನ್ನದೇ ವೇದಿಕೆ ಮೇಲೆ ಉಪಸ್ಥಿತರಿರುವಂತಹ ಎಲ್ಲ ಗಣ್ಯಮಾನ್ಯರೇ, ಬಂದಂತ ಎಲ್ಲ ತಾಯಂದಿರೇ, ಬಹುಶಃ ಚಳಿ ಇದೆ, ತಾವೆಲ್ಲ ದೊಡ್ಡ ಸಂಖ್ಯೆಯಲ್ಲಿ ಬಂದು ಸೇರಿದಿರಿ. ಮತ್ತು ಕಳೆದ ಹನ್ನೊಂದು ವರ್ಷಗಳಿಂದ ಬಹಳ ವಿಜೃಂಭಣೆಯಿಂದ ಸಿದ್ದಪ್ಪಜ್ಜನ ಒಂದು ಜಾತ್ರಾ ಮಹೋತ್ಸವವನ್ನ ಪ್ರತಿಯೊಂದು ಕುಟುಂಬದವರು ಬಹಳಷ್ಟು ದೊಡ್ಡ ಪ್ರಮಾಣದಲ್ಲಿ ಕಾರ್ಯಕ್ರಮವನ್ನ ಮಾಡ್ತಾ ಇದ್ದಾರೆ. ನಾನು ಬಹಳ ಮಾತಾಡೋದಿಲ್ಲ, ಒಂದು ಎರಡೇ ನಿಮಿಷದಲ್ಲಿ ನಾನು ಮಾತನ್ನ ಮುಗಿಸ್ತೇನೆ. ಇಲ್ಲಿ ಕೂತಂತ ತಾಯಂದಿರಿಗೆ ಒಂದೆರಡು ಕಿವಿ ಮಾತನ್ನ ನಾನು ಹೇಳೋದಕ್ಕೆ ಬಯಸ್ತೇನೆ. ಸಿದ್ದಪ್ಪಜ್ಜನ ಬಗ್ಗೆ ಸ್ವಾಮಿಗಳು ಬಹಳಷ್ಟು ವಿವರವಾಗಿ ಮಾತನಾಡಿದ್ದಾರೆ. ನಿಮಗೂ ಸಿದ್ದಪ್ಪಜ್ಜನ ಪವಾಡಗಳು ಗೊತ್ತಿದ್ದಾವ. ಉಣಕಲ್ಲ ಗ್ರಾಮದಲ್ಲಿ ಸಿದ್ದಪ್ಪಜ್ಜನ ಒಂದು ಕಲ್ಲಿನ ದೇವಸ್ಥಾನವನ್ನ ನಾವು ಕಟ್ತಾ ಇದ್ದೇವೆ. ಒಂದು ಮೂರು ಕೋಟಿ ಅನುದಾನದಲ್ಲಿ ಆ ಕಟ್ಟಡ ನಿರ್ಮಾಣ ಆಗ್ತಾ ಇದೆ. ಬರುವ ಯುಗಾದಿಗೆ ಆ ದೇವಸ್ಥಾನದ ಉದ್ಘಾಟನೆ ಕೂಡ ಆಗ್ತಾ ಇದೆ. ಆ ಸಂದರ್ಭದಲ್ಲಿ ನಿಮ್ಮನ್ನೆಲ್ಲ ಬಂದು ನಾವು ಆಹ್ವಾನವನ್ನು ಕೂಡ ಮಾಡ್ತೇವೆ ಅನ್ನುವಂತ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ, ನಮ್ಮ ಮನೆಯಲ್ಲಿ ಸಂಸ್ಕಾರದ ಕೊರತೆಯನ್ನ ನಾವು ನೀವೆಲ್ಲ ಕಾಣ್ತಾ ಇದ್ದೇವೆ. ಮೊದಲು ಒಂದು ಕಾಲ ಇತ್ತು, ಎಲ್ಲ ಅಣ್ಣ ತಮ್ಮಂದಿರು ತಂದೆ ತಾಯಿಯ ಜೊತೆ ಒಂದೇ ಮನೆಯಲ್ಲಿ ನಾವೆಲ್ಲ ವಾಸವಾಗಿದ್ವಿ. ನಾವೆಲ್ಲ ಸಣ್ಣವರಿದ್ದಾಗ ನಮ್ಮ ತಂದೆ, ನಮ್ಮ ಕಾಕ, ನಮ್ಮ ಎಲ್ಲ ಸಂಬಂಧಿಕರು ಒಂದ ಮನೆಯೊಳಗೆ ನಾವು ಇರ್ತಿದ್ವಿ. ಇತ್ತಿತ್ತಲಾಗಿ ಏನಾಗ್ಬಿಟ್ಟಿದೆ ಅಂತಂದ್ರೆ, ನಾನು, ನನ್ನ ಹೆಂಡತಿ, ನನ್ನ ಮಕ್ಕಳು ಅಷ್ಟ ಸಂಸಾರ ಆಗ್ಬಿಟ್ಟಿದೆ. ಸ್ವಲ್ಪ ಒಂದು ಬೇರೆ ಬೇರೆ ಮನೆಗಳನ್ನ ಮಾಡ್ಕೊಂಡು ನಾವು ಜೀವನ ಮಾಡ್ತಾ ಇದ್ದೇವೆ. ಮಕ್ಕಳಿಗೆ ಒಂದು ಸಂಸ್ಕಾರ ನಮಗೆ ಕೊಡ್ಲಿಕ್ಕೆ ಆಗ್ತಾ ಇಲ್ಲ. ಅಜ್ಜ ಅಮ್ಮ ಇರ್ತಿದ್ರು ಮನ್ಯಾಗ, ಮಕ್ಕಳಿಗೆ ಪಾಠ ಹೇಳ್ತಿದ್ರು, ಮಕ್ಕಳಿಗೆ ಕತಿ ಹೇಳ್ತಿದ್ರು, ರಾಮಾಯಣ ಹೇಳ್ತಿದ್ರು, ಮಹಾಭಾರತ ಹೇಳ್ತಿದ್ರು. ಆದ್ರೆ ಈಗ ಆ ಮಾತು ಹೇಳೋರು ಯಾರು ಇಲ್ಲ. ನಾ ಎಷ್ಟೋ ಜನ, ಎಷ್ಟೋ ಮಹಿಳೆಯರನ್ನ ನೋಡ್ತೀನಿ, ಮಕ್ಕಳಿಗೆ ಊಟ ಮಾಡಿಸ್ಬೇಕಂದ್ರೆ ಅವ್ರ ಕೈಯಾಗ ಮೊಬೈಲ್ ಕೊಡ್ತಾರೆ. ಮಕ್ಕಳು ಮೊಬೈಲ್ ನೋಡ್ತಿರ್ತಾರೆ, ಇವರು ಅವ್ರ ಬಾಯಾಗ ತುತ್ತು ಹಾಕ್ತಿರ್ತಾರೆ. ಮೊದಲು ತಾಯಂದ್ರು ಜಾನಪದ ಹಾಡುಗಳನ್ನ ಹೇಳ್ತಿದ್ರು, ಹಿರಿಯರ ಬಗ್ಗೆ ಹೇಳ್ತಿದ್ರು, ದೇವರ ಬಗ್ಗೆ ಹೇಳ್ತಿದ್ರು. ಅದೇ ಈಗೆಲ್ಲ ಬಂದಾಗ್ಬಿಟ್ಟಿದೆ. ಮಕ್ಕಳಿಗೆ ಮೊಬೈಲ್ ಕೊಡುದು, ಟಿವಿ ಹಚ್ಕೊಂಡ್ರು. ಹೀಗಾಗಿ ಸಂಸ್ಕಾರದ ಕೊರತೆ ನಮ್ಮ ಮನೆಯೊಳಗ ನಿಮ್ಮ ಮನೆಯೊಳಗ ಎದ್ದು ಕಾಣಿಸ್ತಾ ಇದೆ. ಒಂದು ಸಣ್ಣ ಒಂದು ಸನ್ನಿವೇಶ ನಾನು ನಿಮ್ಗೆ ಹೇಳಕ್ ಬಯಸ್ತೇನೆ. ನನ್ನ ಒಬ್ಬ ಗೆಳೆಯ ಅವರ ತಂದೆ ತಾಯಿಗೆ
ಅವರೇ, ನಮ್ಮ ಊರಿನ ಡಾಕ್ಟರ್ ಆದಂಥ ಎಂ ಐ ರೆಡ್ಡಿಯವರವರೇ, ಪಾಲಿಕೆ ಸದಸ್ಯರಂತ ಚಂದ್ರಶೇಖರ್ ಮನಗುಡ್ಡಿ ಅವರೇ, ಸುನೀತಾ ಮಳವೇಕರ್ ಅವರೇ, ಮಗಪ್ಪ ಹೊರಕೇರಿ ಅವರೇ, ನಮ್ಮ ಕಡೆ ನೋಡ್ಬೇಕಂತೇಳಿ ಅಮರಗೋಳದಲ್ಲಿ ನಾವು ನೀವೆಲ್ಲರೂ ಕೂಡ ಇವತ್ತು ಆ ಭಕ್ತನ ಸಿದ್ದಪ್ಪಜನ ಭಕ್ತರ ನಾವಾಗಿದ್ದೇವೆ. ಸಿದ್ದಪ್ಪಜನ ಪವಾಡ ಬಗ್ಗೆ ಪೂಜ್ಯರು ಹೇಳಿದ್ದಾರೆ. ಆದ್ರೆ ಇಷ್ಟೇ ಸಿದ್ದಪ್ಪಜ್ಜ ನಮ್ಮೆಲ್ಲರಿಗೂ ಕೂಡ ಒಳ್ಳೇದು ಮಾಡಿದ್ದಾನೆ. ಆದರೆ ಗ್ರಾಮದಂತವರು ನಾವೆಲ್ಲರೂ ಕೂಡ ಸಿದ್ದಪ್ಪಜನ ಭಕ್ತರಾಗಿ ಏನ್ ಸೇವೆ ಸಲ್ಲಿಸಾಕತ್ತೇವೆ, ಇದಕ್ಕಿಂತ ಪುಣ್ಯ ಮತ್ಯಾವುದೂ ಇಲ್ಲ ಅಂತ ಹೇಳ್ಬೋದು. ಇವತ್ತ ನಮ್ಮ ಗ್ರಾಮದಲ್ಲಿ ಇವತ್ತು ನಮ್ಮ ಕಾರ್ಯಕ್ರಮಕ್ಕೆ ನಮ್ಮ ಶಾಸಕರಂತ ಅರವಿಂದ್ ಬೆಲ್ಲದವರು ಬರಬೇಕಾಗಿತ್ತು. ಅನಿವಾರ್ಯ ಕಾರಣ ಅವರು ಡೆಲ್ಲಿಗೆ ಹೋಗಿದ್ರಿಂದ ಅವರು ಬರೋಕ್ಕಾಗಲಿಲ್ಲ. ಅವರು ಕೂಡ ಸಿದ್ದಪ್ಪನ ಆಶೀರ್ವಾದದಿಂದ ಪಡ್ಕೊಂಡು ನಿಮ್ಮೆಲ್ಲರೂ ಕೂಡ ಸಿದ್ದಪ್ಪನ ಆಶೀರ್ವಾದ ಇರ್ಲಿ ಅನ್ನುವಂಥ ಮಾತನ್ನ ಶಾಸಕರಂತ ಅರವಿಂದ್ ಬೆಲ್ಲದವರು ಹೇಳಿದಾರ. ಅವರಿಗೂ ಕೂಡ ಇಲ್ಲಿ ನಾನು ಇವತ್ತು ಅವ್ರನ್ನ ಸ್ಮರಿಸ್ತಾ ಇದ್ದೇನೆ. ಇವತ್ತ ಇವತ್ತಿನ ಈ ಟ್ರಸ್ಟ್ ಕಮಿಟಿಯವರು ಪ್ರತಿ ವರ್ಷ ಹನ್ನೊಂದು ವರ್ಷದಿಂದ ಈ ದೇವಸ್ಥಾನ ಕಟ್ಟಿ ಇವತ್ತು ಇಷ್ಟು ದೇವರಿಗೆ ಎಲ್ಲಾ ನಮ್ಮೆಲ್ಲ ಭಕ್ತರಿಗೂ ಕೂಡ ಒಳ್ಳೆಯನ್ನು ಮಾಡುವಂತ ಕಾರ್ಯಕ್ರಮದ ಜೊತೆಗೆ ಸತ್ಸಂಗದ ಮಾರ್ಗವನ್ನ ಗ್ರಾಮದಲ್ಲಿರುವಂತಹ ಎಲ್ಲರೂ ಕೂಡ ಏನಿವತ್ತು ರಾಜಣ್ಣರು ಹೇಳಿದರು, ಒಂದು ಭಕ್ತಿ ಕುಟುಂಬ ಹೆಂಗಿರ್ಬೇಕಂದ್ರೆ ಕೂಡಿ ಬಾಳುವಂತ ಜೀವನವನ್ನ ಕಲಿಸ್ಬೇಕು, ನಾವೆಲ್ಲರೂ ಮಕ್ಕಳಿಗೆ ಆದರ್ಶ ಆಗ್ಬೇಕಂತೇಳಿ ನಾನು ಹೇಳ್ತಾ ಇದ್ದೇನೆ.
S D M College of Engineering and Technology ಧಾರವಾಡವು ದೇಶದ ಅಗ್ರ ಐವತ್ತರ ಎಂಜಿನಿಯರಿಂಗ್ ಕಾಲೇಜುಗಳಲ್ಲಿ ಒಂದಾಗಿದೆ ಮತ್ತು ಕಳೆದ ನಲವತ್ತಾರು ವರ್ಷಗಳಿಂದ ಕಾರ್ಯನಿರ್ವಹಿಸುತ್ತಿದೆ.
ಮಕ್ಕಳಿಗೆ ಆದರ್ಶವನ್ನು ಕಲಿಸುವುದರ ಜೊತೆಗೆ ಉತ್ತಮವಾದಂತಹ ಶಿಕ್ಷಣವನ್ನು ಕೊಡುವಂತದ್ದು ಕೂಡ ಇವತ್ತು ನಾವು ಕಲಿಸ್ಬೇಕಾಗಿದೆ. ಮೊಬೈಲ್ ನಿಂದ ದೂರ ಇಡಬೇಕಂತ ಅನ್ನುವಂಥ ಮಾತನ್ನು ಹೇಳಿದ್ರು. ಖಂಡಿತವಾಗಿ ಮೊಬೈಲ್ ಅನ್ನ ಬಿಟ್ಟು ಅವರಿಗೆ ನಮ್ಮ ಹಿರಿಯರು, ನಮ್ಮ ಗ್ರಾಮದ ಹಿರಿಯರನ್ನ ನಾವು ನೋಡಿದಾಗ ಸಿದ್ದಪ್ಪಜ್ಜನವರು ಕಲಿಸಿಕೊಟ್ಟಂತ ವಚನದ ಸಾಹಿತ್ಯವನ್ನ ಅವರಿಗೆ ಕೊಡುವಂಥದ್ದು, ವಚನ ಸಾಹಿತ್ಯದ ಮುಖಾಂತರ ಮಕ್ಕಳಂತ ತಿದ್ದುವಂತ ಕೆಲಸವನ್ನ ಒಂದೊಂದು ಮಾತಿನಲ್ಲಿ Siddappaja ಒಂದೊಂದು ಮಾತನ್ನ ನಮಗೆ ಕಲಿಸಿಕೊಡುವಂತದ್ದನ್ನ ಹೇಳಿದಾರೆ.
ಇದು ಪ್ರಪಂಚದಾದ್ಯಂತದ ವಿವಿಧ ಸಂಸ್ಥೆಗಳಲ್ಲಿ ಪ್ರಮುಖ ಸ್ಥಾನಗಳಲ್ಲಿರುವ ಪ್ರಖ್ಯಾತ ಹಳೆಯ ವಿದ್ಯಾರ್ಥಿಗಳನ್ನು ಹೊಂದಿದೆ. ಹಳೆಯ ನೆನಪುಗಳನ್ನು ಮೆಲುಕು ಹಾಕಲು ಮತ್ತು ನಮ್ಮ ಹಳೆಯ ವಿದ್ಯಾರ್ಥಿಗಳೊಂದಿಗೆ ಬಾಂಧವ್ಯವನ್ನು ಬೆಳೆಸಲು S D M College of Engineering and Technology Dharwad ತನ್ನ ದ್ವೈವಾರ್ಷಿಕ ಜಾಗತಿಕ ಹಳೆಯ ವಿದ್ಯಾರ್ಥಿಗಳ ಸಭೆಯನ್ನು ಈ ವರ್ಷದ ಡಿಸೆಂಬರ್ ಹತ್ತೊಂಬತ್ತು ಮತ್ತು ಇಪ್ಪತ್ತರಂದು S D M College Job Engineering and Technology Dharwad ಕ್ಯಾಂಪಸ್ನಲ್ಲಿ ನಡೆಸುತ್ತಿದೆ ಎಂದು ಪ್ರಿನ್ಸಿಪಲ್ ಡಾಕ್ಟರ್ ಆರ್ ಎಲ್ ಚಕ್ರಸಾಲಿ ಹೇಳಿದರು.
ಅವ್ರು ಆಡಿದಂತ ಮಾತುಗಳು ಇವತ್ತು ನಮ್ಮ ಜೀವನಕ್ಕೆ ದಾರಿ ದೀಪಗಳಾಗಿದ್ದಾವು. ಆ ದಾರಿ ದೀಪದಲ್ಲಿ ನಾವೆಲ್ಲರೂ ಹೋಗ್ಬೇಕಾಗಿದೆ. ನಾವೆಲ್ಲರೂ ಕೂಡ ಜಾತಿ ಮತ ಪಂಥಗಳನ್ನು ಬಿಟ್ಟು ನಾವೆಲ್ಲರೂ ಕೂಡ ಗ್ರಾಮದ ಮಕ್ಕಳು, ನಾವೆಲ್ಲರೂ ಸಿದ್ದಪ್ಪಜ್ಜನ ಮಕ್ಕಳು ಅಂತೇಳಿ ನಾವು ತಿಳ್ಕೊಂಡು ಇವತ್ತು ಸಿದ್ದಪ್ಪಜ್ಜ ನಮ್ಗೆಲ್ಲರಿಗೂ ಆಶೀರ್ವಾದ ಮಾಡಿದಾನ. ಆ ದೃಷ್ಟಿಯಿಂದ ಸಿದ್ದಪ್ಪಜ್ಜನ ಆಶೀರ್ವಾದ ನಮ್ಮ ಗ್ರಾಮಕ್ಕೆ ಸದಾ ಅದ.
ಈ ವರ್ಷದ ವಿಶೇಷ ಆಕರ್ಷಣೆಯೆಂದರೆ ನಮ್ಮ ಹಳೆಯ ವಿದ್ಯಾರ್ಥಿಗಳು ಒದಗಿಸಿದ ಉತ್ಪನ್ನಗಳು ಮತ್ತು ಸೇವೆಗಳ ಕೈಗಾರಿಕಾ ಪ್ರದರ್ಶನ.
ಸಿದ್ದಪ್ಪಜ್ಜನ ಎಲ್ಲ ಜಗದಲ್ಲಿ ನಾವೆಲ್ಲರೂ ಜೀವಿಸ್ತಾ ಇದ್ದೇವೆ. ಇದೇ ನಮಗೆ ಸ್ವರ್ಗ ಅನ್ನುವಂತ ಮಾತನ್ನ ಈಗಾಗಲೇ ಪೂಜ್ಯರಿಂದ ಅನೇಕ ಮಾತರಿಂದ ನಾವು ಕೇಳ್ತಾ ಇದ್ದೇವೆ.
ಸುಮಾರು ಐವತ್ತು ಮಳಿಗೆಗಳಲ್ಲಿ ನಮ್ಮ ಹಳೆಯ ವಿದ್ಯಾರ್ಥಿಗಳು ತಮ್ಮ ಉತ್ಪನ್ನಗಳನ್ನು ಪ್ರದರ್ಶಿಸಲಿದ್ದಾರೆ.
ಇವತ್ತ ಒಂದು ಮಾತು ಖುಷಿ ಅನಿಸ್ತು ನನಗೆ. ಪೂಜ್ಯರು ಹೇಳಿದ್ರು, ನಾವ್ ಎಲ್ಲಿ ಹೋಗ್ಬೋದು ಕಾಶಿಗೆ ಹೋಗ್ಬೇಕಂತ ಹೇಳಿದ್ರು.
ಇದರೊಂದಿಗೆ ಸಾಮಾಜಿಕ ಮತ್ತು ವೃತ್ತಿಪರ ಸಂಸ್ಥೆಗಳು ಕೂಡ ಭಾಗವಹಿಸುತ್ತವೆ ಎಂದರು.
ನಾವ್ ಏನೇ ಪುಣ್ಯ ಕಾಡಿದ್ರೆ ಕಾಶಿಗೆ ಹೋಗ್ಬೇಕಂತೇಳಿ. ಆದ್ರೆ ದಕ್ಷಿಣ ಕಾಶಿ ಅಂತೇಳಿ ನಮ್ ಗ್ರಾಮಕ್ಕಂದ್ರಲ್ಲ, ಇದಕ್ಕಿಂತ ಪುಣ್ಯ ಆದ್ರೆ ಸಿದ್ದಪ್ಪ ಅಂತ ಹೇಳಿದ್ರಿಂದನೇ ನಮ್ಮ ಗ್ರಾಮಕ್ಕೆ ಕಾಶಿ ಅಂತ ಬಂತು. ಈ ಕಾಶಿ ಅಂತ ಬರುವಂತ ಬಿರುದು ಎಷ್ಟು ದೊಡ್ಡ ಪುಣ್ಯದ ಅಂತಂದ್ರೆ, ಭಾರತ ದೇಶದಲ್ಲಿ ಕಾಶಿಯನ್ನ ಪೂಜ್ಯ ಸ್ಥಾನದ ನಾವು ಕರಿತೇವೆ. ಆ ಕಾಶಿಯನ್ನು ನಮ್ಮ ಗ್ರಾಮಕ್ಕೆ ಬಂದಾಗ ನಮಗಿನ್ನುವಂತ ಪುಣ್ಯ ಇಲ್ಲ. ನಮ್ಗೆ ಯಾವ್ದಾರೋ ದೇವರಿದ್ರೆ ಅದು ಸದ್ಗುರು ಸಿದ್ದಪ್ಪಜ್ಜ ಅನ್ನುವಂತ ಮಾತನ್ನು ಹೇಳಿದ್ರು. ಆ ಸಿದ್ದಪ್ಪಜ್ಜನ ನುಡಿಗಳನ್ನ ಕಲಿಯುವನ್ನ ಅವರ ಮಾತಂದ ಮಾತುಗಳಲ್ಲಿ ಪ್ರಕಾರ ನಾವೆಲ್ಲರೂ ನಡ್ಕೊಂಡಿದ್ದಾದ್ರೆ ನಾವು ಪುಣ್ಯವಂತರಾಗತ್ತೀವಿ ಅನ್ನುವಂತ ಮಾತನ್ನು ಹೇಳಿ ಇವತ್ತು.
ವ್ಯವಸ್ಥೆ ಮಾಡ್ಬೇಕು. ಅಲ್ಲಿ ನಮ್ಮ ಇದ್ದಂತ ಎಲ್ಲ ವಾಲಂಟಿಯರ್ಸ್, ಸ್ವಯಂ ಸೇವಕರು ಆ ಪ್ಲೇಟ್ ಅನ್ನ ತೊಳಿ ವ್ಯವಸ್ಥೆ ಮಾಡ್ಬೇಕು. ಮತ್ತೆ ಪ್ಲೇಟ್ ಅನ್ನ ತೊಳೆದು ಹೋಗ್ಬೇಕು. ಯಾಕಂದ್ರೆ ಅಲ್ಲಿಂದ ಕಂಪ್ಲೇಂಟ್ ಬರಾಕುತ್ತಾವ, ಪ್ಲೇಟ್ ಅಲ್ಲೆಲ್ಲ ತಿಪ್ಪಿಟ್ಟು ಹೊಂಟಾರ ಅಂತ ಹೇಳಿ. ಬಹಳಷ್ಟು ಗದ್ದಲದಿಂದ ತಮ್ಮ ಪ್ಲೇಟ್ ಅನ್ನ ಏನ.
ಮತ್ತಾರು ಇಲ್ಲವಯ್ಯ ಸಂಗಮದೇವ.
ಹಾಲಲ್ಲದ್ದು ನೀರಲ್ಲದ್ದು ನಿಮ್ಮ ಧರ್ಮವೇ ನೀನು, ತಾಯಿ ನೀನು, ಬಂಧು ನೀನು, ನೀನಲ್ಲದೆ ಮತ್ತಾರು ಇಲ್ಲವಯ್ಯ. ಹಾಲಲ್ಲದ್ದು ನೀರಲ್ಲದ್ದು ನಿಮ್ಮ ಧರ್ಮವಯ್ಯ.
ನಾಳೆಯ ದಿನದ ಕಾರ್ಯಕ್ರಮಗಳು: ಉತ್ಸವ, ಮಠದಿಂದ ಆರತಿ, ಭಜನೆ, ಮಂಗಳವಾದ್ಯ ಮೇಳಗಳೊಂದಿಗೆ ಗ್ರಾಮದ ಪ್ರಮುಖ ರಸ್ತೆಗಳ ಮೂಲಕ ಮೆರವಣಿಗೆ ಸಾಗುವುದು. ಕಾರಣ ಸಮಸ್ತ ಭಕ್ತರು ಈ ಪವಿತ್ರ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಯಶಸ್ವಿಗೊಳಿಸಬೇಕಾಗಿ ತಮ್ಮಲ್ಲಿ ಕಳಕಳಿಯಿಂದ ವಿನಂತಿ ಮಾಡಿಕೊಳ್ತೇವೆ. ಮತ್ತು ಮಧ್ಯಾಹ್ನ ಒಂದು ಮೂವತ್ತು ಗಂಟೆಗೆ ಪ್ರಸಾದ ಸೇವೆ ಕೂಡ ಇರುತ್ತದೆ. ತದನಂತರ ಸಾಯಂಕಾಲ ಐದು ಮೂವತ್ತು ಗಂಟೆಗೆ ಸಕಲ ವಾದ್ಯ ಮೇಳನೆಯ ವಾರ್ಷಿಕ ರಥೋತ್ಸವ ಕೂಡ ಜರುಗುವುದು. ಇದರ ಜೊತೆಗೆ ಇನ್ನೊಂದು ವಿಶೇಷ ಸೂಚನೆ ಏನಪ್ಪಾ ಅಂತಂದ್ರೆ, ಸದ್ಗುರು ಶ್ರೀ ಸಿದ್ದೇಶ್ವರ ಪ್ರಸಾದ ನಿಲಯದ ಕಟ್ಟಡ ಕಾಮಗಾರಿ ಗುರುವಿನ ಕೃಪೆಗೆ ಪಾತ್ರರಾಗಬೇಕಂತೇಳಿ ವಿನಂತಿ ಮಾಡ್ತಾರೆ. ಮುತ್ತೈದೆ ಹೆಣ್ಣು ಮಕ್ಕಳು ಹನ್ನೊಂದು ಗಂಟೆಗೆ ಆರತಿಯೊಂದಿಗೆ ಶ್ರೀ ಮಠಕ್ಕೆ ಆಗಮಿಸಬೇಕಾಗಿ ವಿನಂತಿ. ದಯವಿಟ್ಟು ಚಪ್ಪಾಳೆ ಮೂಲಕ ಸದ್ಗುರು ಸಿದ್ದಪ್ಪನ ಅಧ್ಯಕ್ಷರಿಗೆ.
ಜಯಲಿಂಗ ಜಯಲಿಂಗ ಜಯ ಮಂಗಲ ಚಿಲ್ಲಿಂಗ ಜಯಲಿಂಗ ಜಯಲಿಂಗ ಜಯ ಮಂಗಲ ಚಿಲ್ಲಿಂಗ ಜಯ ಪರತರ ಶಿವಲಿಂಗ ಜಯ ಪರತರ ಶಿವಲಿಂಗ ಜಯಲಿಂಗ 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 ಜಯ ಮಂಗಲ ಚಿಲ್ಲಿಂಗ. ಕರದೆ ಪಾಲಿಪಲಿಂಗ ವರಬಿಂದು ಭೃಣಿಲಿಂಗ ಸುರಚಿರ ಶಿವ ರುಚಿಲಿಂಗ ಸುರಚಿರ ಶಿವ ರುಚಿಲಿಂಗ ಜಯಲಿಂಗ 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 ಜಯ ಮಂಗಲ ಚಿಲ್ಲಿಂಗ. ಭುವನಮಯ ಪತಿಲಿಂಗ ಭಾವಕ ಮದ್ಗುರುಲಿಂಗ ಪಾವಕ ನವ ಮಗಲಿಂಗ ಭಾವಕ ನವ ಮಗಲಿಂಗ ಜಯಲಿಂಗ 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 ಜಯ ಮಂಗಲ ಚಿಲ್ಲಿಂಗ. ಶಿವಯೋಗಿಷ್ಟರಲಿಂಗ ಶಿವಹೃದಯ ಪ್ರಭುಲಿಂಗ ಶಿವಯೋಗಾಲಯಲಿಂಗ ಶಿವಯೋಗಾಲಯಲಿಂಗ ಜಯಲಿಂಗ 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 ಜಯ ಮಂಗಲ ಚಿಲ್ಲಿಂಗ ಜಯ ಮಂಗಲ ಚಿಲ್ಲಿಂಗ ಜಯ ಮಂಗಲ ಚಿಲ್ಲಿಂಗ.